Rama ಜನ್ಮಭೂಮಿ Ayodhya ಯಲ್ಲಿ Shri Ramamandira ನಿರ್ಮಾಣ ಆಗಿದೆ. ಶ್ರೀ Ramlalla Prana Pratistapana ಆಗಿದೆ. ಪ್ರಧಾನಿ ನರೇಂದ್ರ Modi ಅವರು ಶ್ರೀ Ramlalla ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ನಿನ್ನೆ ಈ ಒಂದು ಕಾರ್ಯಕ್ರಮ ನಡೆದಿದೆ. ಇಂದು Ayodhya ಯಲ್ಲಿ ಪರಿಸ್ಥಿತಿ ಹೇಗಿದೆ, ಶ್ರೀರಾಮ ಕಾರಿಡಾರ್ನಲ್ಲಿ ಜನ ಹೇಗೆ ಬರ್ತಿದ್ದಾರೆ, Rama bhaktaru ಹೇಗೆ ಬರ್ತಿದ್ದಾರೆ ಅನ್ನುವಂತಹದನ್ನ ನೋಡಬಹುದು. ಶ್ರೀರಾಮ ಕಾರಿಡಾರ್ ಏನಿದೆ, ರಾಮ ಮಂದಿರಕ್ಕೆ ನೇರವಾಗಿ ಕನೆಕ್ಟ್ ಆಗುವಂತಹ ಕಾರಿಡಾರ್. ಇದನ್ನ ಒಡೆದು ಅಗಲೀಕರಣ ಮಾಡಿ ಒಂದು ನೇರವಾಗಿ ರಾಮ ಮಂದಿರಕ್ಕೆ ದರ್ಶನಕ್ಕೆ ಹೋಗುವಂತಹ ಭಕ್ತರಿಗೆ ಸರಾಗವಾಗ್ಲಿ ಅನ್ನುವಂತಹ ಒಂದು ವಿಸ್ತಾರವಾಗಿ ಕಾರಿಡಾರ್ ಅನ್ನ ನಿರ್ಮಾಣ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಸಾಗರೋಪಾದಿಯಲ್ಲಿ Rama bhaktaru ರಾಮ ಮಂದಿರ ನೋಡ್ಲಿಕ್ಕೆ, ಶ್ರೀ Ramlalla ದರ್ಶನವನ್ನ ಪಡೀಲಿಕ್ಕೆ ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ನಿನ್ನೆ ರಾತ್ರಿಯಿಂದಲೇ ಸಾಕಷ್ಟು ಮಂದಿ Rama bhaktaru ಇಲ್ಲಿ ಕಾದು ಕುಳಿತಿದ್ರು. ಎಷ್ಟೊತ್ತಿಗೆ ನಾವು ರಾಮ ಮಂದಿರವನ್ನ ದರ್ಶನವನ್ನ ಮಾಡ್ತೀವಿ, ಶ್ರೀ Ramlalla ದರ್ಶನವನ್ನ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಕಾದು ಕುಳಿತಿದ್ರು. ಈಗಷ್ಟೇ ರಾಮ ಮಂದಿರಕ್ಕೆ ಹೋಗಿ ಶ್ರೀ Ramlalla ದರ್ಶನವನ್ನ ಪಡೆದುಕೊಂಡು ಬಂದಿರತಕ್ಕಂತಹ ಕನ್ನಡಿಗರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗಷ್ಟೇ ರಾಮ ಮಂದಿರ ದರ್ಶನ ಮಾಡ್ಕೊ ಬಂದಿ ಅನ್ನೋ ಅಂತ ಕೇಳ್ಪಟ್ರೆ, ಎಲ್ಲಿಂದ ಬಂದಿರಿ, ನಿಮ್ದು ಯಾವೂರು?
ಸರ್, ನಮ್ಮದು ಹಾಸನ. ನಾವು ಮೊನ್ನೆನೇ ಬಂದ್ವಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಆ್ಯಕ್ಚುಲಾಗಿ ನಿನ್ನೆ ದರ್ಶನ ಇದೆ ಅಂದ್ಕೊಂಡು ನಾವು ಬಂದ್ವಿ. ಲಕ್ನೋವಿಂದ ಲಕ್ನೋಗೆ ಬಂದ್ವಿ. ಲಕ್ನೋವಿಂದ ಬಸ್ಸು ಟ್ರೈನು ಏನು ಹುಡ್ಕೋದು ಸಿಗಲಿಲ್ಲ ನಮಗೆ. 11 ಗಂಟೆ, 12 ಗಂಟೆ, 1 ಗಂಟೆ ರಾತ್ರಿ ನಮಗೇನು ಸಿಗಲಿಲ್ಲ. ಕೊನೆಗೆ 1 ಗಂಟೆಯಲ್ಲಿ ಯಾವುದೋ ಪ್ರೈವೇಟ್ ಬಸ್ಸು ನಾನು ಕರ್ಕೊಂಡು ಹೋಗ್ತೀನಿ ಅಂದ. ನಾವೇನು ಅಂದ್ಕೊಂಡ್ವಿ, Ayodhya ಗೆ ಕರ್ಕೊಬರ್ತಾರೆ ಅಂದ್ಕೊಂಡ್ರೆ Ayodhya ಯಿಂದ 50 ಕಿಲೋಮೀಟ್ರ್ ಆಚೆ ನಿಲ್ಲಿಸಿದ್ರು ನಮ್ಮನ್ನ. ಅಲ್ಲಿಂದ ನಮ್ಗೆ ಏನು ಮಾಡಬೇಕು ತೋಚ್ಲಿಲ್ಲ. ಹಂಗಾಗಿ ಅಲ್ಲಿಂದ 50 ಕಿಲೋಮೀಟ್ರು Ayodhya ಗೆ ನಡ್ಕೊಂಡು ಬಂದಿದ್ದೀವಿ ನಾವು.
ಇಷ್ಟು ಅರ್ಜೆಂಟ್ ಏನು ಮಂದಿರ ನೋಡ್ಬೇಕು ಅಂತ?
ಸರ್, ರಾಮನ ಭಕ್ತರು ಸರ್ ನಾವು. ರಾಮ, ಹನುಮಂತ ಎಲ್ಲ ಭಕ್ತರು. ನಮ್ಮ ಆಸೆ ಇದು. ನಾವು ಹುಟ್ಟಿದಾಗ್ಲಿಂದ ಹೆಚ್ಚು ಕಮ್ಮಿ ಒಂದು 20-25 ಇಯರ್ಸಿಂದ ನಮ್ಮ ಆಸೆ ಇದು, ರಾಮ ಮಂದಿರ ನೋಡಬೇಕು ಅಂತ. ಹಂಗಾಗಿ ಓಪನಿಂಗ್ ದಿವಸನೇ ಬರೋಣ, ಪ್ರತಿಷ್ಠಾಪನೆನೇ ನೋಡೋಣ ಅಂತ ಬಂದಿದ್ದು. ಆ ಅವಕಾಶ ಸಿಗಲಿಲ್ಲ ನಮಗೆ. ಅಟ್ಲೀಸ್ಟ್
ಮರುದಿನ ರಾಮ ದರ್ಶನ ಆಯ್ತು.
ಓ ಆಯಿತು ಸರ್, ತುಂಬ ಚೆನ್ನಾಗಾಯಿತು. ನಾವು ಮಧ್ಯರಾತ್ರಿ 2:30ಯಿಂದ ಇಲ್ಲೇ ಕಾದಿ ಕುಳಿತು ಬಂದು ನಿಂತ್ಕೊಂಡು ಆಮೇಲೆ ಕೊನೆಗೆ ಮತ್ತು ತುಂಬ ತುಂಬ ಚೆನ್ನಾಗಿದೆ. ನೋಡಬೇಕು ಅಂದರೆ ಎರಡು ಕಣ್ಣು ಸಾಕಾಗಲ್ಲ ನೋಡಬೇಕು ಅಂದರೆ.